ಈ ಬ್ರಹ್ಮಾಂಡದ ಸೃಷ್ಟಿಯ ಜೊತೆ ಜೊತೆಗೆ ಗ್ರಹಗಳ ಉಗಮವೂ ಆಯಿತು. ಉಗಮದ ನಂತರ ಕಾಲಾನುಸಾರ ಕಲಿಯುಗವು ಪ್ರಾರಂಭವಾಗುತ್ತದೆ. ಕಲಿಯುಗದಲ್ಲಿ ದೇವತೆಗಳು ಮಾನವನ ಕಣ್ಣಿಗೆ ಕಾಣುವಂತೆ ಪ್ರತ್ಯಕ್ಷವಾದರೆ ಈ ಮಾನವ ಎಂಬ ಜೀವಿಯು ಕೇಳಬಾರದ ವರವನ್ನೆಲ್ಲ ಕೇಳಿ ಆಗಬಾರದ ಅನಾಹುತಕ್ಕೆ ದಾರಿಯಾಗುತ್ತಾನೆ ಎಂದು ತಿಳಿದು ದೇವತೆಗಳು ಮಾನವನ ಕಣ್ಣಿಗೆ ಕಾಣದಂತೆ ಶಿಲೆರೂಪ ಪಡೆಯುತ್ತಾರೆ. ಹಾಗೂ ಮಾನವನ ಸಕಾರಾತ್ಮಕ ಮತ್ತು ನಕಾರಾತ್ಮಕ ಫಲಾಫಲಗಳ ಆಳ್ವಿಕೆಯನ್ನು ನವಗ್ರಹಗಳಿಗೆ ನೀಡುತ್ತಾರೆ. ಮಾನವನನ್ನು ಆಳುವ ಈ ನವಗ್ರಹಗಳ ಬಗ್ಗೆ ಸ್ವಲ್ಪ ತಿಳಿಸುವ ಸಣ್ಣ ಪ್ರಯತ್ನವಿದು. ಮೊದಲಿಗೆ ನವಗ್ರಹಗಳಲ್ಲೇ ಪ್ರಮುಖನಾದ ಸೂರ್ಯನ ಬಗ್ಗೆ. ದಕ್ಷ ಮಹಾರಾಜನ ಹಲವು ಪುತ್ರಿಯರಲ್ಲಿ ಕಶ್ಯಪ ಮಹರ್ಷಿಗಳು 13 ಪುತ್ರಿಯರನ್ನು ವಿವಾಹವಾಗುತ್ತಾರೆ. ಅದರಲ್ಲಿ ಪ್ರಮುಖವಾಗಿ ದಿತಿ ಮತ್ತು ಆದಿತಿಯವರ ಪಾತ್ರ ಮುಖ್ಯವಾಗಿರುತ್ತದೆ. ದಿತಿಗೆ ದೈತ್ಯರು ಅಥವಾ ದಾನವರು ಜನನ ಪಡೆಯುತ್ತಾರೆ. ಆದಿತಿಗೆ ಆದಿತ್ಯರು ಅಥವಾ ದೇವತೆಗಳು ಜನನ ಪಡೆಯುತ್ತಾರೆ. ದಾನವರು ಹಾಗೂ ದೇವತೆಗಳು ಸಹೋದರರೇ ಆದರೂ ಅವರಿಬ್ಬರ ನಡುವೆ ವೈಮನಸ್ಸು ಇರುತ್ತದೆ. ಹೀಗೆ ಒಂದು ದಿನ ದಾನವರಿಗೂ ಹಾಗೂ ದೇವತೆಗಳಿಗೂ ಕಲಹವಾಗುತ್ತದೆ. ಆ ಕಲಹದಿಂದ ಯುದ್ಧ ಪ್ರಾರಂಭವಾಗಿ ದೇವತೆಗಳು ಪಲಾಯನಗೊಂಡು ದಾನವರು ಜಯಶಾಲಿಗಳಾಗುತ್ತಾರೆ. ಈ ಯುದ್ಧಕ್ಕೆ ಕಾರಣ ದಾನವರಿಗೆ ಯಾವ ಶಕ್ತಿಯೂ ಹಾಗೂ ಅಧಿಕಾರವೂ ದೊರಕುತ್ತಿಲ್ಲ. ಆದರೆ ಯಜ್ಞ ಯಾಗಾದಿ ಫಲಗಳೆಲ್ಲ ದೇವತೆಗಳ ಪಾಲಾಗಿ ಅವರಿಗೆ ಅಮರತ್ವ ಹಾಗೂ ಶಕ್ತಿಯು ದೊರಕುತ್ತಿದೆ ಎಂದು. ಈ ವಿಷಯ ತಿಳಿದ ಆದಿತಿಗೆ ದುಃಖವಾಗುತ್ತದೆ ಹಾಗೂ ಆಕೆಯು ಶಿವನನ್ನು ಕುರಿತು ತಪಸ್ಸು ಮಾಡುತ್ತಾಳೆ. ಆ ತಪಸ್ಸಿಗೆ ಮೆಚ್ಚಿ ಶಿವನು ಪ್ರತ್ಯಕ್ಷವಾಗಿ ವರವನ್ನು ನೀಡುತ್ತಾನೆ. ಆ ವರವೆಂದರೆ, ಕೆಲವು ದಿನಗಳ ಕಾಲ ನಿನಗೆ ಓರ್ವ ಪುತ್ರ ಜನಿಸುತ್ತಾನೆ. ಆ ಪುತ್ರನು ಮಹಾಬಲಶಾಲಿಯು ಹಾಗೂ ಸಕಲ ವಿದ್ಯೆ ಪಾರಂಗತನು, ಬಹು ತೇಜಸ್ವಿಯು ಆಗಿರುತ್ತಾನೆ ಎಂದು. ಆ ಪುತ್ರನೇ ಆದಿತ್ಯದೇವ ಅಥವಾ ಸೂರ್ಯದೇವ. ಸೂರ್ಯನಿಗೋಸ್ಕರ ಕೆಲವು ಪ್ರತ್ಯೇಕವಾದ ದೇವಾಲಯಗಳಿವೆ. ಅವುಗಳೆಂದರೆ ಒಡಿಸ್ಸಾ ರಾಜ್ಯದ ಕೊನಾರ್ಕ್, ಗುಜರಾತ್ ರಾಜ್ಯದ ಮೊಧೇರಾ, ದಕ್ಷಿಣ ಕನ್ನಡ ಜಿಲ್ಲೆಯ ನಾರಾವಿ, ಬೆಂಗಳೂರಿನ ದೊಮ್ಮಲೂರು, ತೆಮಿಳುನಾಡಿನ ಸೂರ್ಯನಾರ್ ಕೋಯಿಲ್. ಸೂರ್ಯನು ಇಲ್ಲದೆ ದಿನಗಳಿಲ್ಲ, ಸೂರ್ಯನು ಇಲ್ಲದೆ ಆಹಾರವೂ ಇಲ್ಲ, ಸೂರ್ಯನು ಇಲ್ಲದೆ ಜೀವನವೂ ಇಲ್ಲ. ಇಂಥ ಸೂರ್ಯನಿಗೆ ನಮಸ್ಕರಿಸುತ್ತಾ ಆತನ ವಿವಿಧ ಹೆಸರುಗಳನ್ನು ತಿಳಿದುಕೊಳ್ಳೋಣ. ಆದಿತ್ಯ, ದಿನಕರ, ದಿವಾಕರ, ಭಾನು, ರವಿ, ಪ್ರಭಾಕರ, ರಶ್ಮಿಮಾತೆ, ಭುವನೇಶ್ವರ, ಸಪ್ತಸತಿ, ಆದಿದೇವ, ಸವಿತ, ಅರುಣ, ಶರಣ್ಯ, ಅಚ್ಯುತ, ಅನಂತ, ಸುಶೀಲ, ವಸುಪ್ರದ ಹಾಗೂ ಇನ್ನೂ ಹಲವಾರು ಹೆಸರುಗಳಿವೆ.
ಯಾರ ಜಾತಕದಲ್ಲಿ ಸೂರ್ಯನು ಉಚ್ಚ ಸ್ಥಾನದಲ್ಲಿ ಅಥವಾ ಒಳ್ಳೆಯ ಸ್ಥಾನದಲ್ಲಿ ಇದ್ದರೆ ಆ ವ್ಯಕ್ತಿಯ ಜೀವನವು ಹೀಗಿರಬಹುದು. ವ್ಯಕ್ತಿಯು ರಾಜನಾಗಿ ಅಥವಾ ರಾಜಕೀಯವಾಗಿ ರಾಜ್ಯ ಪಾಲನೆ ಮಾಡುತ್ತಿರಬಹುದು. ವ್ಯಕ್ತಿಯು ಸರಕಾರಿ ಅಧಿಕಾರದಲ್ಲಿ ಸರಕಾರದಿಂದ ಬರುವ ಪಾಲುದಾರಿಕೆ ಹಣದಲ್ಲಿ ವ್ಯವಹಾರ ಮಾಡುತ್ತಿರಬಹುದು. ವ್ಯಕ್ತಿಯು ನೋಡಲು ಉತ್ತಮ ಆಕರ್ಷಣೆ ಹೊಂದಿರಬಹುದು. ವ್ಯಕ್ತಿಯು ಸಮಾಜದಲ್ಲಿ ಗೌರವಾನ್ವಿತ ವ್ಯಕ್ತಿಯಾಗಿರಬಹುದು. ವ್ಯಕ್ತಿಯು ಹುಟ್ಟಿನಿಂದಲೇ ಶ್ರೀಮಂತಿಕೆ ಹಾಗೂ ಸಕಲ ಭೋಗ ಭಾಗ್ಯಗಳನ್ನು ಒಳಗೊಂಡ ಜೀವನವನ್ನು ನಡೆಸುತ್ತಿರಬಹುದು. ಇನ್ನು ಜ್ಯೋತಿಷ್ಯದ ಪ್ರಕಾರ ಸೂರ್ಯನನ್ನು ಗ್ರಹಗಳ ರಾಜ ಎಂದು ಗುರುತಿಸಲಾಗುತ್ತದೆ. ಪ್ರತಿನಿಧಿಸುವ ವಾರ ಭಾನುವಾರ. ದಿಕ್ಕು ಮೂಡಣ ಅಥವಾ ಪೂರ್ವ. ಧಾನ್ಯ ಗೋಧಿ. ಸೂರ್ಯನನ್ನು ಸಿಂಹರಾಶಿಗೆ ಅಧಿಪತಿ ಎಂದು ಗುರುತಿಸಲಾಗುತ್ತದೆ. ವಾಹನ 7 ಕುದುರೆಗಳುಳ್ಳ ರಥ. ಬಣ್ಣ 7 ಬಣ್ಣಗಳು ಕೂಡಿದ ಕಾಮನಬಿಲ್ಲು. ಹಸ್ತ ಜ್ಯೋತಿಷ್ಯದ ಪ್ರಕಾರ ಅಂಗೈನ ಉಂಗುರದ ಬೆರಳನ್ನು ಸೂರ್ಯ ಬೆರಳು ಎಂದು ಗುರುತಿಸಲಾಗುತ್ತದೆ ಹಾಗೂ ಅದರ ಕೆಳಗೆ ರೇಖೆಯು ಮೂಡಿದ್ದರೆ ಭಾಗ್ಯಶಾಲಿ ಎಂದು ಹೇಳುತ್ತಾರೆ. ಜ್ಯೋತಿಷ್ಯದಲ್ಲಿ ಒಟ್ಟು 12 ರಾಶಿಗಳು. ಸೂರ್ಯನು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಂಚಾರ ಮಾಡಲು ಒಂದು ತಿಂಗಳು ತೆಗೆದುಕೊಳ್ಳುತ್ತಾನೆ. ಹಾಗೆಯೇ ಒಟ್ಟು 12 ರಾಶಿಯ ಸಂಚಾರಕ್ಕೆ ಒಂದು ವರ್ಷ ತೆಗೆದುಕೊಳ್ಳುತ್ತಾನೆ. ಹೀಗೆ ಕಾಲದ ಗಣನೆ ಲೆಕ್ಕ ಹಾಕಲಾಗುತ್ತದೆ. ಹಾಗೂ ಆಚರಣೆಗಳು, ಹಬ್ಬಗಳು ಇವುಗಳನ್ನು ಸೂರ್ಯ ಸಂಚಾರದ ಆಧಾರದ ಮೇಲೆ ಗಣನೆಗೆ ತೆಗೆದುಕೊಳ್ಳುತ್ತಾರೆ. ಉದಾಹರಣೆ, ಸೂರ್ಯನು ಮಕರ ರಾಶಿ ಪ್ರವೇಶ ಮಾಡಿದಾಗ ಮಕರ ಸಂಕ್ರಮಣ, ಧನುರಾಶಿ ಪ್ರವೇಶ ಮಾಡಿದಾಗ ಧನುರ್ಮಾಸ, ಕುಂಭರಾಶಿ ಪ್ರವೇಶ ಮಾಡಿದಾಗ ಕುಂಭಮೇಳ, ಸೂರ್ಯನು ಸ್ವಂತ ಮನೆ ಪ್ರವೇಶ ಮಾಡಿದಾಗ ಸೌರಮಾನ ಯುಗಾದಿ, ಹೀಗೆ ನಿರ್ಧಾರ ಮಾಡುತ್ತಾರೆ. ಇಂತಹ ಸೂರ್ಯನ ಪರಿವಾರದ ಬಗ್ಗೆ ಸ್ವಲ್ಪ ತಿಳಿಯೋಣ. ತಂದೆ ಕಶ್ಯಪ ಮಹರ್ಷಿ, ತಾಯಿ ಆದಿತಿ ದೇವಿ, ಪತ್ನಿ ಸಂಜ್ಞಾದೇವಿ, ಮಕ್ಕಳು ಯಮ, ಯಮುನ, ಶನಿ ಹಾಗೂ ಅಶ್ವಿನಿ ದೇವತೆಗಳು. ಮಾವ ವಿಶ್ವಕರ್ಮ. ಒಡ ಹುಟ್ಟಿದವರು ಅಗ್ನಿ, ವಾಯು, ವರುಣ, ಇಂದ್ರ ಹಾಗೂ ಇತರೆ ದೇವತೆಗಳು. ದೊಮ್ಮಲೂರಿನ ಸೂರ್ಯನಾರಾಯಣ ದೇವಾಲಯ, ಬೆಂಗಳೂರು. ಕೆಂಪೇಗೌಡ ಮೆಟ್ರೋದಿಂದ ಇಂದಿರಾನಗರ ಮೆಟ್ರೋಗೆ 11 ಕಿಲೋಮೀಟರ್ ಹಾಗೂ ಇಂದಿರಾನಗರ ಮೆಟ್ರೋದಿಂದ ದೊಮ್ಮಲೂರಿಗೆ 3 ಕಿಲೋಮೀಟರ್, ಒಟ್ಟು 14 ಕಿಲೋಮೀಟರ್ ದೂರದಲ್ಲಿದೆ. ಮೇಲೆ ತಿಳಿಸಿದ ಪ್ರಯಾಣದ ದಾರಿಯು ನನಗೆ ದೇವಾಲಯ ತಲುಪಲು ಅನುಕೂಲಕರವಾಗಿತ್ತು. ಇನ್ನು ಈ ದೇವಾಲಯವನ್ನು ಪಟೇಲ್ ಶ್ರೀಕೃಷ್ಣ ರೆಡ್ಡಿಯವರು 1995ರಲ್ಲಿ ನಿರ್ಮಿಸುತ್ತಾರೆ ಹಾಗೂ ಈ ದೇವಾಲಯದ ಉದ್ಘಾಟನೆಯನ್ನು ತುಮಕೂರಿನ ಶ್ರೀಗಳಾದ ಸಿದ್ಧಗಂಗಾ ಮಠದ ಶಿವಕುಮಾರ ಸ್ವಾಮೀಜಿಯವರು ನೆರವೇರಿಸುತ್ತಾರೆ. ಮುಖ್ಯವಾಗಿ ಈ ಗರ್ಭಗುಡಿಯ ಸೂರ್ಯದೇವರ ವಿಗ್ರಹವನ್ನು ಬದ್ರಿನಾಥ ಕ್ಷೇತ್ರದಲ್ಲಿ ನಿರ್ಮಿಸಲಾಗಿದೆ ಎಂದು ಹೇಳುತ್ತಾರೆ. ದೇವಾಲಯಕ್ಕೆ ಭೇಟಿ ನೀಡುವ ಸಮಯ ಬೆಳಿಗ್ಗೆ 6ರಿಂದ ಮಧ್ಯಾಹ್ನ 12 ಹಾಗೂ ಸಂಜೆ 5ರಿಂದ ರಾತ್ರಿ 8ರ ತನಕ.
ಮುಂದಿನ ದೇವಾಲಯ ತಮಿಳುನಾಡಿನ ಸೂರ್ಯನಾರ್ ಕೋಯಿಲ್. ಈ ದೇವಾಲಯಕ್ಕೆ ಭೇಟಿ ನೀಡಲು ಮುಖ್ಯವಾಗಿ ಕುಂಭಕೋಣಂಗೆ ಸೇರಲೇಬೇಕಾಗುತ್ತದೆ. ಬೆಂಗಳೂರಿನಿಂದ ಕುಂಭಕೋಣಂಗೆ ಮೈಲಾಡತುರೈ ಎಕ್ಸ್ಪ್ರೆಸ್ ರೈಲು ಮಾರ್ಗವಿದ್ದು, ಈ ರೈಲು ಪ್ರತಿದಿನವೂ ಸಂಚಾರ ಮಾಡುತ್ತದೆ. ರೈಲು ಮಾರ್ಗದ ಬದಲು ಸಾರಿಗೆ ವ್ಯವಸ್ಥೆಯನ್ನು ನೋಡುವುದಾದರೆ ಬೆಂಗಳೂರಿನಿಂದ ತಿರುವಣ್ಣಾಮಲೈ ಅಥವಾ ಬೆಂಗಳೂರಿನಿಂದ ಸೇಲಂ ಮಾರ್ಗವಾಗಿ ಕುಂಭಕೋಣಂ ಸೇರಿಕೊಳ್ಳಬಹುದು. ಈ ದೇವಾಲಯವನ್ನು 11ನೇ ಶತಮಾನದಲ್ಲಿ ಚೋಳರ ಅರಸರ ಆಳ್ವಿಕೆಯಲ್ಲಿ ನಿರ್ಮಿಸಲಾಗಿದೆ ಹಾಗೂ ಪ್ರತಿ ಭಾನುವಾರ ವಿಶೇಷ ಪೂಜೆ ಇರುತ್ತದೆ. ಪೂಜೆಯನ್ನು ಹೊರತುಪಡಿಸಿ ಗ್ರಹದೋಷ ಹಾಗೂ ಗ್ರಹ ಶಾಂತಿಗಾಗಿ ದೇವಾಲಯದ ಆವರಣದಲ್ಲಿ ದೀಪದ ಅರ್ಚನೆಯನ್ನು ಭಕ್ತಾದಿಗಳು ಸ್ವಯಂ ತಾವೇ ಮಾಡಬಹುದಾಗಿದೆ. ದೇವಾಲಯಕ್ಕೆ ಭೇಟಿ ನೀಡುವ ಸಮಯವೆಂದರೆ ಬೆಳಗ್ಗೆ 7ರಿಂದ ಮಧ್ಯಾಹ್ನ 12:30 ಹಾಗೂ ಸಂಜೆ 4ರಿಂದ ರಾತ್ರಿ 8:30. ತಮಿಳುನಾಡಿನಲ್ಲಿ ರೈತರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭತ್ತ ಹಾಗೂ ತೆಂಗನ್ನು ಬೆಳೆಯುತ್ತಾರೆ ಹಾಗೂ ಇತರೆ ಬೆಳೆಗಳೆಂದರೆ ಕಬ್ಬು, ಹತ್ತಿ, ರಾಗಿ. ಮುಂದಿನ ದೇವಾಲಯ ಒಡಿಸ್ಸಾದ ಕೊನಾರ್ಕ್ ಸೂರ್ಯ ದೇವಾಲಯ. ಈ ದೇವಾಲಯವನ್ನು ತಲುಪಲು ಚೆನ್ನೈಯಿಂದ ಕುದ್ರಾ ರೋಡ್ ಜಂಕ್ಷನ್ ಹಾಗೂ ಕುದ್ರಾ ರೋಡ್ ಜಂಕ್ಷನ್ ಇಂದ ಪೂರಿ ಈ ಮಾರ್ಗವಾಗಿ ರೈಲು ಪ್ರಯಾಣ ಸುಗಮವಾಗಿದೆ. ಪೂರಿಯಿಂದ ಕೊನಾರ್ಕ್ ಸನ್ ಟೆಂಪಲ್ಗೆ 35 ಕಿಲೋಮೀಟರ್ ದೂರದಲ್ಲಿದ್ದು ಸಾರಿಗೆ ಅಥವಾ ರಿಕ್ಷಾ ಮಾರ್ಗವಾಗಿ ಸೇರಿಕೊಳ್ಳಬಹುದು. ಈ ಬೃಹತ್ ದೇವಾಲಯದ ನಿರ್ಮಾಣಕ್ಕೂ ಮೊದಲು ಶ್ರೀಕೃಷ್ಣನ ಮೊಮ್ಮಗನಾದ ಸಾಂಬ ಈ ಸ್ಥಳದಲ್ಲಿ ಒಂದು ಪುಟ್ಟ ಆಲಯವನ್ನು ನಿರ್ಮಾಣ ಮಾಡುತ್ತಾನೆ. ತದನಂತರ ಕಾಲ ಕಳೆದಂತೆ ಗಂಗಾ ವಂಶದ ಅರಸರು ಈ ದೇವಾಲಯದ ಮರು ನಿರ್ಮಾಣ ಮಾಡುತ್ತಾರೆ ಹಾಗೂ ಈ ದೇವಾಲಯದ ಮೂರ್ತಿಯನ್ನು ಪುರಾತನ ವಿದ್ಯೆ ಬಳಸಿ ಗರ್ಭಗುಡಿಯ ಸೂರ್ಯಮೂರ್ತಿಯನ್ನು ಯಾವ ಆಧಾರವೂ ಇಲ್ಲದೆ ಭೂಮಿಗೆ ತಾಕದಂತೆ ಹಾಗೂ ಗಾಳಿಯಲ್ಲೇ ತೇಲುವಂತೆ ಆಶ್ಚರ್ಯಕರ ರೀತಿಯಲ್ಲಿ ಸ್ಥಾಪನೆ ಮಾಡುತ್ತಾರೆ. ಹಾಗೂ ಇದರ ಆಯಸ್ಕಾಂತೀಯ ಶಕ್ತಿ ಎಷ್ಟಿತ್ತೆಂದರೆ ಸಮುದ್ರದ ನಾವಿಕರ ದಿಕ್ಸೂಚಿಯೇ ಬದಲಾಗುವಂತಿತ್ತು. ಇದರ ಬಗ್ಗೆ ಆಗಿನ ಕಾಲದ ಬ್ರಿಟಿಷ್ ಅಧಿಕಾರಿಗಳು ಉಲ್ಲೇಖಿಸುತ್ತಾರೆ. ಇನ್ನು ಈ ದೇವಾಲಯವು ಹಲವು ಬಾರಿ ದಾಳಿಗೆ ಒಳಗಾಗಿದ್ದು ದೇವಾಲಯದ ಮೂರ್ತಿಯನ್ನು ಪೂರಿಯ ವಸ್ತು ಸಂಗ್ರಹಾಲಯದಲ್ಲಿ ಸುರಕ್ಷಿಸಲಾಗಿದೆ ಹಾಗೂ ಈ ದೇವಾಲಯವನ್ನು ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಈ ದೇವಾಲಯದ ರಥಚಕ್ರಗಳು ಈಗಲೂ ಕರಾರುವಕ್ಕಾಗಿ ಸಮಯವನ್ನು ತಿಳಿಸುತ್ತವೆ. ಗರ್ಭಗುಡಿಯನ್ನು ಹೊರತುಪಡಿಸಿ ನಾಟ್ಯ ಮಂಟಪ ಹಾಗೂ ಛಾಯಾದೇವಿ ಮಂಟಪವನ್ನು ಕಾಣಬಹುದು. ಪ್ರವಾಸಿ ತಾಣವನ್ನು ವೀಕ್ಷಿಸಲು ಓರ್ವರಿಗೆ 40 ರು, ಹಾಗೆ ವೀಕ್ಷಣಾ ಸಮಯ ಬೆಳಿಗ್ಗೆ 6ರಿಂದ ಸಂಜೆ 6ರ ತನಕ. ಇನ್ನು ಒಡಿಶಾ ರಾಜ್ಯದ ಕೃಷಿ ಚಟುವಟಿಕೆ ಎಂದರೆ ಭತ್ತ, ತೆಂಗು, ಹತ್ತಿ ಹಾಗೂ ಇತರೆ ಬೆಳೆಗಳು. ಈ ದೇವಾಲಯದ ಒಟ್ಟು ವಿಸ್ತೀರ್ಣ 12 ಎಕರೆ. ಈ ಪ್ರವಾಸಿ ತಾಣದಲ್ಲಿ ಪ್ರತಿ ವರ್ಷ ಫೆಬ್ರವರಿ ಮಾಸದಲ್ಲಿ ವಿಶೇಷ ಬೆಳಕಿನ ಪ್ರದರ್ಶನವಿರುತ್ತದೆ. ಮುಂದಿನ ದೇವಾಲಯ ಮೊಧೇರಾದ ಸೂರ್ಯ ದೇವಾಲಯ, ಗುಜರಾತ್. ಈ ದೇವಾಲಯವನ್ನು ತಲುಪಲು ಬೆಂಗಳೂರಿನಿಂದ ಅಹಮದಾಬಾದ್ ಜಂಕ್ಷನ್ ಹಾಗೂ ಅಹಮದಾಬಾದ್ ಜಂಕ್ಷನ್ ಇಂದ ಬಸ್ಸು ಅಥವಾ ಟ್ಯಾಕ್ಸಿ ಹಿಡಿದು ಮೆಹ್ಸಾನಾ ಜಿಲ್ಲೆ ಸೇರಿ ಮೆಹ್ಸಾನಾ ಇಂದ ಖಾಸಗಿ ಅಥವಾ ಸಾರಿಗೆ ಹಿಡಿದು ಅಲ್ಲಿಂದ 25 ಕಿಲೋಮೀಟರ್ ದೂರದಲ್ಲಿರುವ ಮೊಧೇರಾ ಸೂರ್ಯ ದೇವಾಲಯವನ್ನು ಸೇರಿಕೊಳ್ಳಬಹುದು.
ಬದಲಿ ಮಾರ್ಗ ಅಹಮದಾಬಾದ್ ಜಂಕ್ಷನ್ ಇಂದ ಪಿಪಿಲಿ ಸೇರಿ ಪಿಪಿಲಿಯಿಂದ modhera sun temple ಸೇರಿಕೊಳ್ಳಬಹುದು. ಈ ದೇವಾಲಯವನ್ನು ಚಾಳುಕ್ಯರ ಅರಸರ ಆಳ್ವಿಕೆಯಲ್ಲಿ ನಿರ್ಮಿಸಲಾಗಿದೆ ಹಾಗೂ ಈ ಸ್ಥಳವನ್ನು ಭಾರತೀಯ ಪುರಾತತ್ವ ಸ್ಮಾರಕವಾಗಿ ಗುರುತಿಸಲಾಗಿದೆ. ಈ ಸ್ಥಳದಲ್ಲಿ ಪೂಜಾ ವಿಧಿವಿಧಾನಗಳು ನಡೆಯುವುದಿಲ್ಲ. ಬದಲಾಗಿ ಈ ಸ್ಥಳವನ್ನು ಪ್ರವಾಸಿ ತಾಣವಾಗಿ ನೋಡಬಹುದು. ಪುಷ್ಪಾವತಿ ನದಿಯ ತಟದಲ್ಲಿರುವ ಈ ದೇವಾಲಯವು ನೋಡುಗರ ಕಣ್ಣಿಗೆ ಮುದ ನೀಡುತ್ತದೆ. ಪುರಾಣದ ಪ್ರಕಾರ ಶ್ರೀರಾಮರು ಲಂಕಾಧೀಶ ರಾವಣನ ಸಂಹಾರದ ನಂತರ ಈ ಸ್ಥಳದಲ್ಲಿ ಬ್ರಹ್ಮಹತ್ಯೆ ದೋಷ ನಿವಾರಣೆಗಾಗಿ ಯಜ್ಞ ಮಾಡಿದ್ದಾರೆಂದು ನಂಬಲಾಗಿದೆ. ಹಲವು ದೇವಾಲಯದಂತೆ ಈ ದೇವಾಲಯವೂ ಕೂಡ ಪಾಶ್ಚಿಮಾತ್ಯರ ದಾಳಿಗೆ ಒಳಗಾಗಿದ್ದು, ಈ ಸ್ಥಳದಲ್ಲಿರುವ ಬಂಗಾರದ ಸೂರ್ಯ ಪ್ರತಿಮೆಯನ್ನು ಹಾಗೂ ಬಂಗಾರದ ಖಜಾನೆಯನ್ನು ಲೂಟಿ ಮಾಡಲಾಗಿದೆ. ಈ ದೇವಾಲಯವನ್ನು ಮೂರು ಭಾಗಗಳಾಗಿ ಗುರುತಿಸಲಾಗಿದೆ: ಸೂರ್ಯಕುಂಭ, ಸಭಾಮಂಟಪ, ಗೋಡಾಮಂಟಪ. ಗುಜರಾತಿನ ಕೃಷಿ ಚಟುವಟಿಕೆಯಲ್ಲಿ ಹಣ್ಣು ಹಾಗೂ ತರಕಾರಿಯನ್ನು ಅತಿ ಹೆಚ್ಚಾಗಿ ಬೆಳೆಯುತ್ತಾರೆ. ಮುಂದಿನ ದೇವಾಲಯ ದಕ್ಷಿಣ ಕನ್ನಡ ಜಿಲ್ಲೆಯ naravi suryanarayana ದೇವಾಲಯ. ಈ ದೇವಾಲಯವನ್ನು ತಲುಪಲು ಬೆಂಗಳೂರಿನಿಂದ ಮಂಗಳೂರು ಮಾರ್ಗವಾಗಿ, ಮಂಗಳೂರಿನಿಂದ ಧರ್ಮಸ್ಥಳ ಮಾರ್ಗವಾಗಿ ನಾರಾವಿ ಸೇರಿಕೊಳ್ಳಬಹುದು. ಹಾಗೂ ಧರ್ಮಸ್ಥಳದಿಂದ ನಾರಾವಿಯು 38 ಕಿಲೋಮೀಟರ್ ದೂರದಲ್ಲಿದೆ. ಇನ್ನು ಈ ಸ್ಥಳಕ್ಕೆ ನಾರಾವಿ ಎಂದು ಹೆಸರು ಬರಲು ಒಂದು ಪುಟ್ಟ ಸ್ಥಳೀಯ ಕಥೆ ಇದೆ. ಅದೇನೆಂದರೆ, ಪೂರ್ವದಲ್ಲಿ ರಮಾದೇವಿ ಎಂಬ ಸೂರ್ಯಭಕ್ತಿಯು ಮಳೆಗಾಲದಲ್ಲಿ ಮೋಡ ಮುಚ್ಚಿದ್ದ ಕಾರಣ ಆಗಸದಲ್ಲಿ ಸೂರ್ಯನು ಕಾಣುತ್ತಿರಲಿಲ್ಲ. ಇದರಿಂದ ಆಕೆಗೆ ಬೇಸರವಾಗುತ್ತದೆ. ಆದರೆ ಅಂದು ಸೂರ್ಯನು ಆಕೆಯ ಕನಸಲ್ಲಿ ಹೇಳುತ್ತಾನೆ, ಮುಂಜಾನೆ ನನ್ನ ಪ್ರತಿಮೆಯು ನಿನಗೆ ನದಿಯ ತಟದಲ್ಲಿ ದೊರಕುತ್ತದೆ, ಅದನ್ನು ತಂದು ಪ್ರತಿಷ್ಠಾಪನೆ ಮಾಡಿ ಪೂಜಿಸಿ ಎಂದು. ಪ್ರತಿಷ್ಠಾಪನೆ ಮಾಡಿದ ಕೆಲವು ದಿನಗಳ ನಂತರ ಪೂಜಾರಿಯ ಮೈಮೇಲೆ ಸೂರ್ಯನ ಆವಾಹನೆಯಾಗುತ್ತದೆ. ಆಗ ರಮಾದೇವಿ ಕೇಳುತ್ತಾಳೆ, ನೀನು ಯಾರು ಎಂದು. ಆಗ ಆ ಪೂಜಾರಿಯು ಹೇಳುತ್ತಾನೆ, ನಾ ರವಿ ಎಂದು. ಆ ಸ್ಥಳದ ಹೆಸರು ಕಾಲಕ್ರಮೇಣ ನಾರಾವಿಯಾಗುತ್ತದೆ. ಇನ್ನು ಈ ಸ್ಥಳದಲ್ಲಿ ವಿಶೇಷವಾಗಿ ಮಣ್ಣಿನ ಹರಕೆಯನ್ನು ಕಟ್ಟಿಕೊಳ್ಳುತ್ತಾರೆ. ಮಣ್ಣಿನಲ್ಲಿ ತಯಾರು ಮಾಡಿದ ನಿವೇಶನ, ತೊಟ್ಟಿಲು, ವಾಹನ, ಇನ್ನೂ ಹಲವಾರು ರೀತಿಯ ಮಣ್ಣಿನ ಪ್ರತಿಮೆಗಳನ್ನು ಹರಕೆಯ ರೂಪದಲ್ಲಿ ಇಲ್ಲಿ ತೀರಿಸುತ್ತಾರೆ. ಸೂರ್ಯನ ಈ ವಿಚಾರವನ್ನು ಸಿಂಪಲ್ ಆಗಿ ತಿಳಿಸುವ ನನ್ನ ಈ ಸಣ್ಣ ಪ್ರಯತ್ನ ನಿಮಗೆ ಇಷ್ಟ ಆಗಿದೆ ಎಂದು ತಿಳಿದು ಧನ್ಯವಾದ ಹೇಳಿ ಮುಗಿಸುತ್ತಿದ್ದೇನೆ.